ಸರ್, ಅಪ್ಪಾಜಿ ಸಮಾಧಿ ಧ್ವಂಸ ಮಾಡಿದ್ರು, ನೀವಲ್ಲಿ ಹೋದ್ರಿ, ನಿಮ್ಮನ್ನ ಅರೆಸ್ಟ್ ಮಾಡಿದ್ರು, ಮತ್ತೆ ಬಿಡುಗಡೆ ಮಾಡಿದಾಗ ಮತ್ತೆ ಬಂದು ಮಾತಾಡ್ತಿದ್ದಾಗ ಮತ್ತೆ ಅರೆಸ್ಟ್ ಮಾಡ್ಕೊಂಡು ಹೋಗಿದ್ರು ಅಂತ ಹೇಳಿದ್ರಿ. ಈಗ ಇದಾದ ಮೇಲೆ, ಅಂದರೆ ಸಮಾಧಿ ಧ್ವಂಸ ಆದಮೇಲೆ ನೀವು ಸರ್ಕಾರದ ಅಧಿಕಾರಿಗಳನ್ನ ಭೇಟಿ ಆದ್ರ ಈ ಯಾವ್ಯಾವ ರೀತಿಯ ಮನವಿಗಳನ್ನ ಕೊಟ್ಟಿದ್ದೀರಿ, ಏನೇನಾಗಿದೆ, ಮತ್ತು ಇದು ಧ್ವಂಸ ಮಾಡೋದಕ್ಕೆ ಆರ್ಡ್ರು ಪಾಸ್ ಹೇಗಾಯಿತು, ಅದೇನಾದ್ರು ತಡೆ ಹಿಡ್ದಿದ್ರ ನೀವು, ಆ ಥರದ್ದು ಅದ್ರ ಬಗ್ಗೆ ಎಲ್ಲ ಒಂಚೂರು ಹೇಳಿ ಸರ್, ಜನಗಳಿಗೆ ಗೊತ್ತಾಗಲಿ.
ಏನು ಅವತ್ತು ನಮ್ಮನ್ನು ಅರೆಸ್ಟ್ ಮಾಡಿದ್ಮೇಲೆ ನಾನು ಪೊಲೀಸ್ ಅಧಿಕಾರಿಗಳನ್ನ ನಾನು ಹೈಕೋರ್ಟ್ ಆರ್ಡ್ರು ಆದೇಶ ಕೇಳ್ತೀನಿ, ನನಗೆ ಪ್ರತಿ ಕೊಡ್ತಾರೆ. ಆ ಪ್ರತಿ ನೋಡಿದಾಗ ನನಗೆ ದಿಗ್ಭ್ರಮೆ ಆಯಿತು. ಹೇಗೆ ಅಂದರೆ, ಆ ಆರ್ಡ್ರ್ ಕಾಪಿನಲ್ಲಿ ಜಿಲ್ಲಾಧಿಕಾರಿಗಳಾಗಲಿ, ತಹಸೀಲ್ದಾರ್ ಆಗಲಿ, ವಿಷ್ಣುವರ್ಧನ ಪ್ರತಿಷ್ಠಾನ ಆಗಲಿ, ಕುಟುಂಬ ಆಗಲಿ, ನಮ್ಮ ಟ್ರಸ್ಟು ಸಂಘಟನೆ ಆಗಲಿ ಯಾವುದೂ ಇರಲ್ಲ. ಬಟ್ ನಮ್ಮ ಟ್ರಸ್ಟು ಸಂಘಟನೆದು PIL ಹಾಕಿದ್ದು ಮತ್ತು 45042 ಏನು 2015 ಕೇಸು, ಅವೆರಡನ್ನೂ ಅಲ್ಲಿ ಮೆನ್ಷನ್ ಮಾಡ್ತಾರೆ. ಬಟ್ ನಮ್ಮನ್ನು ಪಾರ್ಟಿ ಮಾಡಿರಲ್ಲ. ಇಷ್ಟು ನ್ಯೂನತೆಗಳು ಆ ಆರ್ಡರ್ ಕಾಪಿನಲ್ಲಿ ಇತ್ತು. ಈ ಹೈಕೋರ್ಟ್ಗೆ ಕೆಲವು ವಿಷಯಗಳನ್ನು ಮರೆಮಾಚಿ ನನ್ನ ಮೇಲೆ ಒಂದು 5-6 ಕೇಸ್ಗಳು, ಏನು ಸಿಟಿ ಸಿವಿಲ್ ಕೋರ್ಟಲ್ಲಿ 3 ಕೇಸು, ಮ್ಯಾಜಿಸ್ಟ್ರೇಟ್ ಕೋರ್ಟಲ್ಲಿ 2 ಕೇಸು, ಹೈಕೋರ್ಟಲ್ಲಿ 2 ಕೇಸ್ ನನ್ನ ಹತ್ರ ಏನು ಫೈಲ್ ಮಾಡಿದರೆ ಯಾವದಕ್ಕೂ ಈ ಡೆಮಾಲಿಷ್ ಆರ್ಡರ್ನ ತೋರಿಸಿಲ್ಲ. ಮತ್ತು ಜಿಲ್ಲಾಧಿಕಾರಿ ಕಚೇರಿ, ತಹಸೀಲ್ದಾರ್ ಕಚೇರಿಗೆ ಕಳಿಸಿಲ್ಲ, ಏನೂ ಮಾಡಿಲ್ಲ. ನಾನು ಆ ಹೈಕೋರ್ಟ್ ಆರ್ಡರ್ ಕಾಪಿ ತಗೊಂಡು ನಾನು ಜಿಲ್ಲಾಧಿಕಾರಿ ಕಚೇರಿಗೆ ಹೋದಾಗ ನಾನು ಕೇಳಿದೆ, ನಮ್ಗೆ ಯಾವುದು ಬಂದಿಲ್ಲ. ತಹಸೀಲ್ದಾರ್, ಜಿಲ್ಲಾಧಿಕಾರಿಗಳು ನಮ್ಮ ಗಮನಕ್ಕೆ ಬಂದಿಲ್ಲ, OA ನಮ್ಮ ಗಮನಕ್ಕೆ ಬಂದಿಲ್ಲ, ADC ನಮ್ಮ ಗಮನಕ್ಕೆ ಬಂದಿಲ್ಲ. ನನಗೆ ಒಂದು ತುಂಬ ಮನಸ್ಸಿಗೆ ಎಷ್ಟು ಇದಾಯಿತು ಅಂದರೆ, ಎಷ್ಟು ಎಲ್ಲರನ್ನು ಮರೆಮಾಚಿ ಇವತ್ತು ರಾಜಕೀಯ ಕೈವಾಡ ಇದೆ. ನನಗೆ ಈಗ ಬಂದಂಥ ಮಾಹಿತಿ ಪ್ರಕಾರ ಯಾರೋ ರಿಟೈರ್ಡ್ SP police ಅವರು ಇದ್ದಾರೆ ಅಂತ ಇದೀಗ ಬಂದ ನನಗೆ ಮಾಹಿತಿ. ಎಲ್ಲರನ್ನೂ ಇವತ್ತು ಬಳಸ್ಕೊಂಡು ನಾಡಿನ ಸಂಘಟನೆಗಳ ನಾಯಕರುಗಳಿಗೆ ಗೊತ್ತಾಗ್ದಂಗೆ, ಸರ್ಕಾರಕ್ಕೂ ಗೊತ್ತಾಗ್ದಂಗೆ ಇವರು ಹೈಕೋರ್ಟಿಂದ ಆರ್ಡರ್ ತಂದು ಜನವರಿಯಲ್ಲಿ ತಗೊಂಡು ಆಗಸ್ಟ್ ತಿಂಗಳಲ್ಲಿ ಇವರು ಧ್ವಂಸ ಮಾಡ್ತಾರೆ. ಇದರ ಬಗ್ಗೆ ನಾನು ಜಿಲ್ಲಾಧಿಕಾರಿಗಳನ್ನ ನಾನು ಭೇಟಿ ಮಾಡಿದಾಗ ನಾವು ಒಂದು 7-8 ಜನ ಹೋಗಿದ್ವಿ. ತುಂಬ ಮನಸ್ಸಿಗೆ ಬೇಜಾರು ಮಾಡ್ಕೊಂಡ್ರು ಅವರು. ಏನೇ ಇರ್ಬೋದು, ಏನೇ ತಿಕ್ಕಾಟ, ಏನೇ ಒಂದು ಇದಿರ್ಬೋದು, ಸಮಸ್ಯೆ ಇರ್ಬೋದು, ಅವರು ಧ್ವಂಸ ಮಾಡಬಾರ್ದಾಯ್ತು ಅಂತ ನನ್ನ ಹತ್ರ ಅವರು ನನ್ನ ಹತ್ರ ನೋವು ತಡ್ಕೊಂಡ್ರು. ಇದ್ರ ಬಗ್ಗೆ ನಮಗೂ ಬೇಜಾರಿದೆ rajugowda ರೆ, ಇದ್ರ ಬಗ್ಗೆ ನಾನು ಒಂದು ಸರ್ಕಾರದ ಲೆವೆಲಲ್ಲಿ ದೊಡ್ಡ ಮಟ್ಟದಲ್ಲಿ ಇದು ಚರ್ಚೆ ಆಗ್ತಾ ಇದೆ. ನಿಮ್ಮ ಏನು ದಾಖಲೆಗಳಿದೆ ಅದನ್ನು ನಾನು ಸರ್ಕಾರದ ಹತ್ರ ಕೊಟ್ಟು ನಾನು ಮಾತಾಡ್ತೀನಿ ಅಂತ ಒಂದು ಹೇಳ್ತಾರೆ. ಕಾರ್ಯಕ್ರಮಕ್ಕೆ ನಾನು ಕೇಳ್ತೀನಿ, ನಾನು ಪರ್ಮಿಷನ್ ಕೊಡ್ತೀನಿ ಅಂತಾರೆ. ಯಾವತ್ತು ಡಿಸೆಂಬರ್ ಇದು ಆಗಸ್ಟ್ 8ಕ್ಕೆ ಧ್ವಂಸ ಆಯಿತು. ನಾನು ಆಗಸ್ಟ್ 11ಕ್ಕೆ ಹೋಗ್ತೀನಿ, ಸೋಮವಾರ. ಶುಕ್ರವಾರ ರಜಾ, ಶನಿವಾರ ರಜಾ, ಭಾನುವಾರ ರಜಾ. ಇದನ್ನು ಗಮನದಲ್ಲಿಟ್ಕೊಂಡು ಅವರು ಇದನ್ನು ಮಾಡಿದ್ದಾರೆ. ಜಿಲ್ಲಾಧಿಕಾರಿಗಳು ನಾವು ಒಂದು ನಮ್ಮ ಟ್ರಸ್ಟ್ ಪದಾಧಿಕಾರಿಗಳನ್ನ ಅವ್ರು ಭೇಟಿ ಮಾಡಿ ಇವತ್ತು ಹೇಳ್ತೀವಿ. ಅವರು ನಾನು ಯಾವುದು ಸುಳ್ಳು ಹೇಳಲ್ಲ, ಅವತ್ತು ನಾನು ಪರ್ಮಿಷನ್ ಕೊಡ್ತೀನಿ ಅಂತ ಹೇಳಿದ್ರು. ಅವ್ರ ನಂಬಿಕೆ ಮೇಲೆ ನಾನು ಒಂದು ಪೋಸ್ಟ್ ಹಾಕಿದೆ. ಹಿಂದೆನೂ ಹಾಕಿದ್ದೆ, ಅಭಿಮಾನಿಗಳೇ ಬನ್ನಿ ಅಭಿಮಾನ್ ಸ್ಟುಡಿಯೋಗೆ ಕಾರ್ಯಕ್ರಮಕ್ಕೆ ಸೆಪ್ಟೆಂಬರ್ 18ಕ್ಕೆ ಅಂತ. ಆ ಪೋಸ್ಟು ನಾನು 11ನೇ ತಾರೀಕು ಸಾಯಂಕಾಲ ಹಾಕ್ತೀನಿ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು PCR file ಮಾಡ್ತಾರೆ ಕೆಂಗೇರಿ ಪೊಲೀಸ್ನವರು ಪೋಸ್ಟ್ ಹಾಕಿರೋದಕ್ಕೆ. ಅದ್ರ ಬಗ್ಗೆ ನಾನು ಸ್ಟೇಟ್ಮೆಂಟ್ ಕೊಟ್ಟು ನಾನು ಬರ್ತೀನಿ. ಅದೊಂದು ಕಡೆ. ತಿರ್ಗಾ ನಾನು 13ಕ್ಕೆ ಹೋಗ್ತೀನಿ, ಜಿಲ್ಲಾಧಿಕಾರಿಗಳನ್ನ ಭೇಟಿ ಮಾಡ್ತೀನಿ, ಟ್ರಸ್ಟ್ ಪದಾಧಿಕಾರಿಗಳು. ರಾಜೀವ್ ಗೌಡ್ರೆ, ಇದು ಹೈಕೋರ್ಟಿಂದ ಆರ್ಡ್ರ್ ಮಾಡಿದ್ದಾರೆ, ಇದು ನಾವು ಸರ್ಕಾರದ ಮಟ್ಟದಲ್ಲಿ ಮಾತಾಡ್ತಾ ಇದ್ದೀವಿ, ನಿಮಗೆ ಪರ್ಮಿಷನ್ ಹಂಗೆಲ್ಲ ಕೊಡೋಕ್ಕಾಗೋದಿಲ್ಲ, ಇದ್ರ ಬಗ್ಗೆ ನಾವು ಸರ್ಕಾರದ ಮಟ್ಟದಲ್ಲಿ ಮಾತಾಡಬೇಕು ಅಂತಾರೆ. ನಾನು ಅವ್ರ ಹತ್ರ ಹೇಳ್ತೀನಿ, ಒಂದೇ ಮಾತು ಹೇಳ್ತೀನಿ, ಅವರು ಧ್ವಂಸ ಮಾಡಿದ್ದಾರೆ, ಸಮಾಧಿನ ಅಪ್ಪಾಜಿ ಧ್ವಂಸ ಮಾಡಿರ್ಬೋದು, ಅಂತ್ಯ ಸಂಸ್ಕಾರ ಆಗಿದ್ದ ಜಾಗ 10 ಕುಂಟೆನ ನಿಮ್ಮ ಸರ್ಕಾರಕ್ಕೆ ಬರೆದು ಕೊಟ್ಟಿದ್ದಾರೆ, ನಿಮ್ಮ ಸರ್ಕಾರನೇ DC ಅವರು ತಹಸೀಲ್ದಾರ ಬಂದು ಸರ್ವೆ ಮಾಡಿದ್ದಾರೆ, ಇದ್ರ ಬಗ್ಗೆ ದಾಖಲೆ ಬಿಡುಗಡೆ ಮಾಡಿದ್ದಾರೆ, ಆ ದಾಖಲೆಗಳಿಂದನೇ ನೀವು 2018ರಿಂದ ನಾವು ಅಲ್ಲಿ ಕಾರ್ಯಕ್ರಮ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಒಂದೇ ಒಂದು ಪ್ರಶ್ನೆ, 2009ರಲ್ಲಿ ಡಾಕ್ಟರ್ vishnuvardhan ನಿಧನರಾಗ್ತಾರೆ ಡಿಸೆಂಬರ್ 30, ಅವತ್ತು ಅಂತ್ಯ ಸಂಸ್ಕಾರ ಆಗತ್ತೆ. 6 ವರ್ಷಗಳಾದರೂ 4 ಜನ ಮುಖ್ಯಮಂತ್ರಿಗಳಿಂದ ಸಮಸ್ಯೆ ಬಗೆಹರಿಸಕ್ಕಾಗಿಲ್ಲ.
4 ಜನ ನಲಾಯಕ್ ಮುಖ್ಯಮಂತ್ರಿಗಳು, ನಾನು ಈ ಪದ ಬಳಸ್ತಾ ಇದ್ದೀನಿ. ಇವತ್ತು ಸಮಾಧಿನೇ ಧ್ವಂಸ ಆಗಿದ್ರೆ ಅಂದರೆ ನಾನು ಯಾರಿಗೂ ಗೌರವ ಕೊಟ್ಟು ಏನೂ ಇಲ್ಲ, ಎಲ್ಲ ಮುಖ್ಯಮಂತ್ರಿಗಳಿಗೂ ಮನವಿ ಕೊಟ್ಟಿದ್ದೀನಿ ನಾನು. ಅದ್ರ ಬಗ್ಗೆ ನನಗೆ ತುಂಬ ನೋವಿದೆ, ದುಃಖ ಇದೆ. ನನ್ನ ಹೋರಾಟ ಸತತ 10 ವರ್ಷಗಳ ಹೋರಾಟ. ಇವತ್ತು ನಾನು ಎಷ್ಟು ನೋವಲ್ಲಿದ್ದೀನಿ ಅಂದರೆ, ಒಬ್ಬ ಹೋರಾಟಗಾರನ ನೋವು ನನಗೆ ಗೊತ್ತು, ನನ್ನ ನೋವು ಏನಿದೆ ನನಗೆ ಗೊತ್ತು, ಇವತ್ತು ಎಷ್ಟು ನೋವಿನಲ್ಲಿದ್ದೀನಿ ನನಗೆ ಗೊತ್ತು. ಈ ಸರ್ಕಾರಗಳಿಗೆ, ಅಧಿಕಾರಿಗಳಿಗೆ, abhimaanstudio ಮಾಲೀಕರಿಗೆ ಒಂದು ಅಭಿಮಾನತ್ವದ ಹೋರಾಟತ್ವದ ಒಂದು ಮಾತಿನ ಮೇಲೆ ಲಿಗ ಇಲ್ಲ. ಇವತ್ತು 2015ರವರೆಗೆ ಏನೇ ಪ್ರಯತ್ನ ಪಟ್ಟರು, ಅಭಿಮಾನಿಗಳು ಹೋರಾಟ ಮಾಡಿದ್ರು, ಮನೆಯವರು ಹೋರಾಟ ಮಾಡಿದ್ರು, ಹಾಗಿಲ್ಲ. ಅಂತಿಮವಾಗಿ 3/6/2016ರಂದು ಮೈಸೂರಿನಲ್ಲಿ ಸನ್ಮಾನ್ಯ ಆಗಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು 5.5 ಎಕರೆ ಜಾಗ ಕೊಟ್ಟು ಅಲ್ಲಿ ಮೈಸೂರು ಜಿಲ್ಲಾಡಳಿತ ಆಲೂರು ಗ್ರಾಮ HD ಕೋಟೆ ರೋಡು 5 ಎಕರೆ ಜಾಗ ಕೊಟ್ಟು ಜಿಲ್ಲಾಡಳಿತ ಆದೇಶ ಮಾಡುತ್ತೆ. ಅದಾದಮೇಲೆ ನಾವು ಸತತವಾಗಿ 6-7 ತಿಂಗಳು abhimaanstudio ಮಾಲೀಕರ ಜೊತೆ ಮಾತಾಡಿ, ಇವತ್ತು rajugowda ಬೇಡ abhimaanstudio ಮಾಲೀಕರಿಗೆ, ಇವಾಗ ನಾನೇ ಇವಾಗ ಅವ್ರಿಗೆ ದೊಡ್ಡ ವಿಲನ್ನು, 10 ಕುಂಟೆ ಕೊಟ್ಬಿಟ್ಟಿದ್ದೀವಿ, ಬರ್ದು ಕೊಟ್ಬಿಟ್ಟಿದ್ದೀವಿ, ಏನಾದರೂ ಮಾಡಿ ಇವನ್ನ ಕೆಡಗಬೇಕು ಅಂತ ಷಡ್ಯಂತ್ರಗಳನ್ನ ಮಾಡ್ಕೊಂಬಂದರು. ಅದನ್ನು ಮುಂದಿನ ಭಾಗದಲ್ಲಿ ಹೇಳ್ತೀನಿ. ಇವಾಗ ಏನು 16ರಲ್ಲಿ ಜಾಗ ಕೊಟ್ಟ ಮೇಲೆ 17ರಲ್ಲಿ ನಾವು ತುಂಬ ಸಭೆಗಳು ನಡೆಸಿ abhimaanstudio ಮಾಲೀಕರು 4-5 ಬಾರಿ ಬಂದಿದ್ದಾರೆ DC ಆಫೀಸ್ಗೆ. ಅವೆಲ್ಲ ಫೋಟೋಗಳಿದೆ, ವೀಡಿಯೋಗಳಿದೆ, ನಾನು ಅವೆಲ್ಲ ಸಾಕ್ಷಿಗಳು ಕೊಡ್ತೀನಿ. ಕಾಲ್ ರೆಕಾರ್ಡಿಂಗ್ಸ್ ಇದೆ, 2017ರಿಂದ ಕಾಲ್ ರೆಕಾರ್ಡಿಂಗ್ಸ್ ಇದೆ ನನ್ನ ಹತ್ರ. ಒಬ್ಬ ಹೋರಾಟಗಾರ ಅಂದಮೇಲೆ, ಒಂದು ಸಂಘಟನೆ ಕಟ್ಟಿದ ಮೇಲೆ ನಾವು ಎಚ್ಚರಿಕೆಯಿಂದ ಇರಬೇಕು, ಯಾರೂ ನಂಬಕ್ಕಾಗಲ್ಲ. ಇವತ್ತು ನೋಡಿ ಅದೆಲ್ಲ ದಾಖಲೆಗಳು, ಆಡಿಯೋಗಳೆಲ್ಲ ಬರ್ತವೆ, ಮುಂದೆ ಕೋರ್ಟ್ ಮುಂದೆ ಬರುತ್ತೆ. ನಾನು ಹೇಳ್ತೀನಿ, ಅದೆಲ್ಲ ಹೇಳ್ತೀನಿ. ನಾನು 2017ರಿಂದ 21ರವರೆಗೂ 22ರವರೆಗೂ ನಾನು ಯಾವುದೇ ಆಡಿಯೋ ವೀಡಿಯೋಗಳನ್ನ ನಾನು ಯಾವುದೂ ಕೋರ್ಟ್ಗೆ ಸಲ್ಲಿಸಿಲ್ಲ. ಬರೀ 2022ರಿಂದ ನಾವೇನು ಮಾಡ್ಕೊಂಬಂದಿದ್ದೀವಿ ಕಾರ್ಯಕ್ರಮ, ಅದನ್ನು ಮಾತ್ರ ನಾನು ಕೋರ್ಟಿಗೆ ಸಲ್ಲಿಸಿದ್ದೀನಿ ಅಷ್ಟೇ ಅಷ್ಟೇ. ಮುಂದಿನ ಇವತ್ತೇನಾಯಿತು, 17ರಲ್ಲಿ ಎಲ್ಲ ಆಗಿ ಜಿಲ್ಲಾಧಿಕಾರಿಗಳ ಸಭೆಯಲ್ಲಿ ಮಾತುಕತೆಯಾಗಿ 10 ಕುಂಟೆ ಬರೆದು ಕೊಡ್ತಾರೆ. ಡಿಸೆಂಬರ್ 5ಕ್ಕೆ ಒಂದು ಸಭೆ ನಡೆಸ್ತಾರೆ. ಅದರಲ್ಲಿ ನಮ್ಮ ಮಂಜಣ್ಣನ ಭಾಗವಹಿಸ್ತಾರೆ, ವಿಷ್ಣು ಅಪ್ಪಾಜಿಪುರ ದತ್ತುಪುತ್ರ ಭಾಗವಹಿಸ್ತಾರೆ, ಹಲವು ಸಂಘಟನೆ ಪದಾಧಿಕಾರಿಗಳು, ಹರೀಶ್ ಗೌಡ್ರು ಇರ್ಬೋದು, MP Vardhan, ಮತ್ತು ನಮ್ಮ ತುಂಬ ಅಭಿಮಾನಿಗಳೆಲ್ಲ ಭಾಗವಹಿಸಿರ್ತಾರೆ ಅವತ್ತು. ಅದಾದಮೇಲೆ 2017ಕ್ಕೆ ಮುಗಿಯುತ್ತೆ. 18ರಲ್ಲಿ ಮಾನ್ಯ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರಾಗಿರ್ತಾರೆ. ದೇವೇಗೌಡರಿಗೆ 3 ಬಾರಿ ಮನವಿ ಕೊಡ್ತೀನಿ, ಈ ಥರ 10 ಕುಂಟೆ ಅವರು ಬರ್ದುಕೊಟ್ಟಿದ್ದಾರೆ, ಒಂದು ಸರ್ವೆ ಮಾಡಿ ಎಲ್ಲ ಇದು ಮಾಡಿ ದಾಖಲೆ ಕಡೆ ಬಿಡುಗಡೆ ಮಾಡಿ ಅಂತ.
ಆವಾಗ 11/10/2018ರಲ್ಲಿ 10 ಕುಂಟೆ punyabhoomi ಜಾಗದ ಸರ್ವೆ ಮಾಡಿದ ದಾಖಲೆಗಳನ್ನು ನಮ್ಮ VSS Vishnu ಸೇನಾ ಸಂಘಟನೆಗೆ ಜಿಲ್ಲಾಡಳಿತ ಕಳಿಸ್ಕೊಡುತ್ತೆ. ಆ ಆಧಾರದ ಮೇಲೆ ನಾವು ಅಲ್ಲಿಂದ ಪೂಜೆ ಮಾಡ್ಕೊಂಡು ಬರ್ತಾ ಇರ್ತೀವಿ ಅಭಿಮಾನಿಗಳು. 2018ರಲ್ಲಿ ಅವರೇ ಹೇಳ್ತಾರೆ, ನಾನಲ್ಲಿ ಒಂದು ಹೋರಾಟ ಮಾಡೋಕ್ಕೆ ಕರೆ ಕೊಡ್ತೀನಿ. ಅವಾಗ ಇದೇ abhimaanstudio ಮಾಲೀಕರು ಕೆಂಗೇರಿ ಪೊಲೀಸ್ ಸ್ಟೇಷನ್ನಲ್ಲಿ ಒಂದು ಕಂಪ್ಲೇಂಟ್ ಕೊಡ್ತಾರೆ. ನಾವು ಚಿತ್ರದ ಶೂಟಿಂಗು ಯಾವುದೋ ರಿಷಬ್ ಶೆಟ್ಟಿನೋ ಯಾರ್ದೋ ಒಂದು ಯಾವುದು ಪಿಕ್ಚರ್ ಹೆಸರು ಗೊತ್ತಿಲ್ಲ ಸರ್,
ಅವನೇ ಶ್ರೀಮನ್ನಾರಾಯಣನ?
ಅವನೇ ಶ್ರೀಮನ್ನಾರಾಯಣ ಒಂದು ಸೆಟ್ಟು ಫುಲ್ ಸೆಟ್ ಹಾಕ್ಬಿಟ್ಟಿರ್ತಾರೆ. ಅಲ್ಲಿ ಕಾರ್ಯಕ್ರಮ ಮಾಡೋಕ್ಕೆ ನಾವು ಅವಕಾಶ ಕೊಡಲ್ಲ ಅಂದ್ಬಿಟ್ಟು ಹೇಳಿರ್ತಾರೆ. ನೀವು 10 ಕುಂಟೆದಲ್ಲಿ ನಾವು ದಾನವಾಗಿ ಬರ್ಕೊಟ್ಟಿದ್ದೀವಿ, ಆ 10 ಕುಂಟೆಯಲ್ಲಿ ನೀವು ಪೂಜೆ ಮಾಡ್ಕೊಂಡೋಗಿ ಅಂತ ಪೊಲೀಸ್ ಕಂಪ್ಲೇಂಟ್ ಇದರಲ್ಲಿ ಬರವಣಿಗೆ ಮೂಲಕ abhimaanstudio ಮಾಲೀಕರು ಬರ್ಕೊಟ್ಟಿರ್ತಾರೆ. ಅದು ನನ್ನ ಹತ್ರ ದಾಖಲೆ ಇದೆ. ಅಲ್ಲಿಂದ ಈಚೆಗೆ ಏನಾಗತ್ತೆ, ಕಾರ್ಯಕ್ರಮಗಳು ನಡ್ಕೊಂಡ್ ಬರುತ್ತೆ. ಹಲವು ಸಂಘಟನೆಗಳು ಮೂರ್ನಾಲ್ಕು ಕಾರ್ಯಕ್ರಮ ಮಾಡವ್ರೆ. ನಾನು 22ರಿಂದ ಸಂಪೂರ್ಣ ಜಿಲ್ಲಾಧಿಕಾರಿಗಳ ಅನುಮತಿಯೊಂದಿಗೆ ನಾನು ಕಾರ್ಯಕ್ರಮ ಮಾಡಿದ್ದೀನಿ. 72ನೇ ದಿನೋತ್ಸವಕ್ಕೆ ಮೊದಲ ಬಾರಿಗೆ ಒಂದು ಸಂಘಟನೆಗೆ ಅವರ ಲೆಟ್ರೆಡ್ಡಲ್ಲಿ ಅನುಮತಿ ಕೊಟ್ಟಿರೋದು ಒಂದೇ ಒಂದು ಸರಿ ಉದಾಹರಣೆ. abhimaanstudio ಮಾಲೀಕರು 2009ರಿಂದ ಹಿಡಿದು ಯಾವುದೇ ಅನುಮತಿ ಪತ್ರ ಇರಲಿಲ್ಲ. 18ಕ್ಕೆ ಹಂಗೆ ಹೇಳ್ತಾರೆ, ಏನೋ ಅಡ್ಜಸ್ಟ್ ಒಂದು ಹೇಳಿಕೆ ಮೇಲೆ ಕಾರ್ಯಕ್ರಮ ನಾವು ಲೆಟ್ರೆಡ್ಡು ಸ್ಟೇಷನ್ ಕೊಡ್ತಾ ಇದೀವಿ, ಮಾಡ್ಕೊಂಡು ಹೋಗ್ತಾ ಇದೀವಿ ಅಷ್ಟೇ. ಯಾವ ಸರ್ಕಾರದ ಅನುಮತಿ ಇರಲಿಲ್ಲ, ಯಾವುದೂ ಅನುಮತಿ ಇರ್ತಾ ಇರಲಿಲ್ಲ. ಮೊದಲ ಮಾಡಿಗೆ 2022 72ನೇ ಜನ್ಮದಿನ ಸರ್ಕಾರಕ್ಕೆ ಅನುಮತಿ ಕೊಡ್ತಾರೆ. ನಾನು ಅನುಮತಿನ ಕೊಟ್ಟ ಮೇಲೆ, ಅವರು ಕಾನೂನು ರೀತಿಯಲ್ಲಿ ಕೊಟ್ಟ ಮೇಲೆ ನಾನೇನು ಮಾಡ್ತೀನಿ, ಜಿಲ್ಲಾಧಿಕಾರಿಗಳಿಗೆ, BBMP ಅವರಿಗೆ, ಎಲ್ರಿಗೂ ನಾನು ಈ ಕಾರ್ಯಕ್ರಮದ ಬಗ್ಗೆ ಅನುಮತಿ ಕೋರ್ತೀನಿ, ಕೇಳ್ತೀನಿ. ಇಷ್ಟು ನಡ್ಕೊಂಬಂದಿದೆ, ಇದು ಸತತವಾಗಿ ನಡ್ಕೊಂಬಂದಿದೆ. ಈಗಿರಬೇಕಾದ್ರೆ ಎಲ್ಲ ನಾವು ಕಾನೂನಾತ್ಮಕವಾಗಿ ನಮ್ಮ ಟ್ರಸ್ಟಿಂದ, ಸಂಘಟನೆಯಿಂದ ಹೋರಾಟಗಳಿರೋದು, ಕಾರ್ಯಕ್ರಮಗಳು ನಾವು ಮಾಡ್ಕೊಂಬಂದಿದ್ದೀವಿ. ಅನಧಿಕೃತವಾಗಿ ನಮ್ಮ ಟ್ರಸ್ಟ್ ಆಗಲಿ ಸಂಘಟನೆ ಆಗಲಿ ಯಾವುದೂ ಮಾಡಿಲ್ಲ.
2022 ಏನು ಒಂದು 12ನೇ ಪುಣ್ಯಸ್ಮರಣೆ ಆದಮೇಲೆ 2021 ಡಿಸೆಂಬರ್ 30 ಪುಣ್ಯಸ್ಮರಣೆ ಆದಮೇಲೆ abhimaanstudio ಮಾಲೀಕರು ವಿಷ್ಣು ಅಪ್ಪಾಜಿ ಮಂದಿರದಲ್ಲಿದ್ದ 2 ಗಂಟೆಗಳನ್ನು ತೆರವುಗೊಳಿಸ್ತಾರೆ. ತೆರವುಗೊಳಿಸಾಲ 3 ವರ್ಷ ಆಯಿತು. ನಿನ್ನೆ ಮೊನ್ನೆ ತೆರವುಗೊಳಿಸಿಲ್ಲ, ನಿನ್ನೆ ಮೊನ್ನೆ ಬ್ಯಾನರ್ ತೆರವುಗೊಳಿಸಿದ್ರು ಅಷ್ಟೇ, 2 12 x 12. 2022 ಮೊದಲ ಇದರಲ್ಲಿ ಅವರು ತೆರವುಗೊಳಿಸ್ತಾರೆ. ಇದ್ರ ಬಗ್ಗೆ ನಾನು ಮಾತಾಡಿದ್ದೀನಿ ಅವ್ರ ಹತ್ರ ಫೋನಲ್ಲಿ. ನಮಗೆ ಅಭಿಮಾನಿಗಳು ಬಂದು ಗಂಟೆ ಬಾರಿಸ್ತಾ ಇರ್ತಾರೆ, ನಮಗೆ ಶೂಟಿಂಗ್ಗೆ ಮತ್ತು ನಮಗೆ ಒಂದು ಡಿಸ್ಟರ್ಬ್ ಆಗ್ತಾ ಇದೆ, ಆದ್ದರಿಂದ ನಾವು ತೆಗೆದಿಟ್ಟಿದ್ದೀವಿ ಅಂತ. ಆವಾಗ abhimaanstudio ಮಾಲೀಕರು ನಾವು ಚೆನ್ನಾಗಿರ್ತೀವಿ ನಮ್ಗೆ ತಿಳಿಸ್ತಾರೆ. ಆಯಿತು ಸರ್, ಓಕೆ. ಅದಕ್ಕೂ ಮುಂಚೆ ಗಂಟೆನ ನಾವು ಗಂಟೆ ಬಾರಿಸ್ಬಾರ್ದು ಅಂತ ಎಲ್ಲ ನಾನೇ ಎಲ್ಲ ಕಟ್ಸಿರ್ತೀನಿ. ಕೆಲವು ಅಭಿಮಾನಿಗಳು ಬಂದು ಗಲಾಟೆ ಮಾಡೋದನ್ನ ಬಿಚ್ಚಿರ್ತಾರೆ. ನಾನು ಹೇಳಿದ್ದೀನಿ, ಬಿಚ್ಚೋದು ಬೇಡ, ಗಂಟೆ ಬಾರಿಸೋದು ಬೇಡ, ಗಂಟೆ ಇರಲಿ ಅಂತ ಕಟ್ಟಿಸ್ತೀನಿ. ಅದು ತಿರ್ಗಾ ತೆರವುಗೊಳಿಸ್ತಾರೆ ಅಭಿಮಾನಿಗಳು. ಅದಾದಮೇಲೆ ಅವರು ಯಾವಾಗ ತಿರ್ಗಾ ಇವರು ಕಟ್ಟಿರೋದನ್ನ ಅಭಿಮಾನಿಗಳು ಬಿಚ್ಚಾಕ್ತಾರೆ, ಅವರು ಅಂತಿಮವಾಗಿ ಅವರೇ ತೆರವುಗೊಳಿಸ್ತಾರೆ. ಇದು ಸತ್ಯ ಘಟನೆಗಳ ಅನಾವರಣ ನಾನು ಮಾಡ್ತಾ ಇರೋದು. ಯಾವತ್ತೂ ಇದೆಲ್ಲ ಹೇಳಿಕೆ ಕೊಟ್ಟಿರಲಿಲ್ಲ. ನಾವೇ ಅಭಿಮಾನಿಗಳಾಗಿ ಸ್ಟುಡಿಯೋ ಮಾಲೀಕರ ಹತ್ರ ನಾವೇ ಸೋರಿಸ್ಕೊಂಡು ಹೋಗ್ಬೇಕು. ಒಂದು ಅಭಿಮಾನದಿಂದ ಅಪ್ಪಾಜಿಗೋಸ್ಕರ ನನ್ನ ಮೇಲೆ ಹಲ್ಲೆ ಆಗಿದೆ ಸ್ಟುಡಿಯೋ ಒಳಗಡೆನೆ, ಅದನ್ನು ನಾನು ಸಹಿಸ್ಕೊಂಡಿದ್ದೀನಿ. ಯಾರಿಗೋಸ್ಕರ? ಅಪ್ಪಾಜಿ ಪುಣ್ಯಭೂಮಿಗೋಸ್ಕರ. ನನ್ನ ನಿಲ್ಲಿಸಿದ್ದಾರೆ, ಅದನ್ನು ನೋವು ತಿಂದಿದ್ದೀನಿ. ಕಿರಣ್ ಸೂರ್ಯ ಅಂದ್ಬಿಟ್ಟು ಅಭಿಮಾನ್ ಸ್ಟುಡಿಯೋದಲ್ಲಿ ಇರ್ತಾನೆ ಯಾವಾಗಲೂ ಅವನು ಡೈರೆಕ್ಟ್ರ್ ಅಂತೆ. ಹಿಂಗೆ ಕಾರ್ತಿಕ್ಕು ನಾವೆಲ್ಲ ಇರಬೇಕಾದ್ರೆ ಅವಮಾನೀಯವಾಗಿ ನಿಂದಿಸ್ತಾನೆ ನಮ್ಮ ವಿಷ್ಣು ಅಪ್ಪಾಜಿನ. ನಾನು ವಾರ್ನ್ ಮಾಡ್ತೀನಿ, ಕಾರ್ತಿಕ್ ಅವರು ಸಾರಿ ಕೇಳ್ತಾರೆ, ಗೌಡ್ರೆ ಏನು ಗೊತ್ತಿಲ್ಲದೆ ಮಾತಾಡ್ಬಿಟ್ರೆ ಬಿಡಿ, ಇದು ದೊಡ್ಡದು ಮಾಡಬೇಡಿ ಅಂತ. ಇದು ಎಲ್ಲ ಕಾಲ್ ರೆಕಾರ್ಡಿಂಗ್ ಇದೆ. ಎಷ್ಟು ಅವಮಾನಗಳು ನಾನು ಸಹಿಸ್ಕೊಂಬಂದಿದ್ದೀನಿ ಅಂದರೆ ಆ ಅಪ್ಪಾಜಿ 10 ಕುಂಟೆ punyabhoomi ಉಳಿಸ್ಕೊಳ್ಳೋಕ್ಕೆ ಅದು ನನಗೆ ಗೊತ್ತು. ಅವತ್ತು rajugowda ಬೇಕಾಯಿತು abhimaanstudio ಮಾಲೀಕರಿಗೆ, ಗಣೇಶ್ಗೆ, ಕಾರ್ತಿಕ್ಗೆ. ಅಂದು ಅಭಿಮಾನಿಗಳು ಭಾರಿ ಆಕ್ರೋಶಭರಿತವಾಗಿದ್ದರು, ಇಲ್ಲಿ smaraka ಆಗಿಲ್ಲ ಅಂತ. ಬಾಲಣ್ಣನ ಕುಟುಂಬದ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಕೆಟ್ಟ ಕೆಟ್ಟ ಪದಗಳನ್ನು ನಿಂದಿಸ್ತಾ ಇದ್ರು. ಅದು ಗೊತ್ತಿಲ್ವಾ? ಎಲ್ರಿಗೂ ಗೊತ್ತು. ಅಭಿಮಾನಿಗಳು ರೊಚ್ಚಿಗೆದ್ದು ಗಲಾಟೆ ಮಾಡಿದ್ದಾರೆ.
ಹೋರಾಟಗಳು ಮಾಡಿದ್ದೀವಿ. ಅವತ್ತು rajugowda ಬೇಕಾಯಿತು. ರಾಜುಗೌಡನ ಬಳಸ್ಕೊಂಡು ನಾವು ದಾನವಾಗಿ ಕೊಡ್ತೀವಿ, ಇಲ್ಲಿ ಸ್ಮಾರಕ ಮಾಡೋಕ್ಕೆ ಆಗಲಿಲ್ಲ, ಸರ್ಕಾರನೂ ದ್ರೋಹ ಮಾಡ್ತು, ನಾವು ಇಂಜೆಕ್ಷನ್ ಆರ್ಡರ್ ತಗೊಬಂದ್ವಿ. ನಾನೇನು abhimaanstudio ಮಾಲೀಕರನ್ನು ದೂಷಿಸ್ತಾ ಇಲ್ಲ, ಇದರಲ್ಲಿ ಸರ್ಕಾರನೂ ತಪ್ಪು ಮಾಡಿದೆ. 2 ಎಕರೆ ತಗೊಳ್ಳೋಕ್ಕೆ 2.75 ಎಕರೆ ತಗೊಂಡು 2015ರಲ್ಲಿ ತಂತಿ ಬೇಲಿ ಸರ್ಕಾರ ವಿಷ್ಣುವರ್ಧನ ಪ್ರತಿಷ್ಠಾನ ಮಾಡುತ್ತೆ. ಕಂಟ್ರಾಕ್ಟ್ರು ಬರಲ್ಲ, ತಂತಿ ಬೇಲಿ ನಿಲ್ಲಿಸ್ಕೊಂಡು ನಾವೇ ಹಾಕ್ತೀವಿ, ಹಾಕಿಸ್ತೀನಿ, ಆ ಗೇಟ್ಗಳು ಹಾಕಿಸ್ತೀವಿ, ಪ್ರತಿಷ್ಠಾನ ಬೋರ್ಡು ನಾನೇ ಹಾಕಿಸ್ತೀನಿ. ಇವು 2015-16ರ ಘಟನೆಗಳಿವು. ಶ್ರೀಮತಿ bharathivishnuvardhan ಅಭಿಮಾನಿಗಳನ್ನು ಪೂಜೆ ಮಾಡ್ತೀವಿ, ತಂತಿ ಬೇಲಿ ಎಲ್ಲ ಹಾಕಿ, ಬೋರ್ಡ್ಗಳು ಹಾಕಿ, ವಿಷ್ಣುವರ್ಧನ ಪ್ರತಿಷ್ಠಾನ ಬೋರ್ಡ್ ಎಲ್ಲ ಹಾಕಿದ್ಮೇಲೆ ಪಟಾಕಿ ಸಿಡಿಸ್ತೀವಿ, ಸಂಭ್ರಮಿಸ್ತೀವಿ. 2016ರಲ್ಲಿ 15 ಕೊನೆ, 2015ರ ಕೊನೆ ಭಾಗದಲ್ಲಿ ತಿರ್ಗಾ abhimaanstudio ಮಾಲೀಕರು ಸ್ಟೇ ತಗೊಂಬರ್ತಾರೆ. ಇದರಿಂದ ಮನನೊಂದ ಶ್ರೀಮತಿ ಭಾರತಿ ವಿಷ್ಣುವರ್ಧನ್ರವರು ತುಂಬ ಮನಸ್ಸಿಗೆ ಬೇಜಾರು ಮಾಡ್ಕೊತಾರೆ. ಅವರು ಎಲ್ಲ ಮುಖ್ಯಮಂತ್ರಿಗಳು, 4 ಜನ ಮುಖ್ಯಮಂತ್ರಿಗಳು, ಯಡಿಯೂರಪ್ಪ, ಸದಾನಂದ ಗೌಡ, ಜಗದೀಶ್ ಶೆಟ್ಟರ್, ಸಿದ್ದರಾಮಯ್ಯ ಅಲ್ದಿದ್ದಾರೆ. ಇಷ್ಟೆಲ್ಲ ಘಟನೆಗಳಾಗಿದೆ. ಇಲ್ಲ, ಎಲ್ಲ ಘಟನೆಗಳು ನಾನು ನೇರವಾಗಿ ಭಾಗಿಯಾಗಿದ್ದೀನಿ. ವಿಷ್ಣುವರ್ಧನ ಪ್ರತಿಷ್ಠಾನ ಸದಸ್ಯ ಕಾರ್ಯದರ್ಶಿಗಳಿರ್ಬೋದು, ಅವತ್ತು ವಿಜಯಲಕ್ಷ್ಮಿ ಅರಸಿದ್ರು ಅಧ್ಯಕ್ಷರು, ಸದಸ್ಯ ಕಾರ್ಯದರ್ಶಿಗಳು ಶಂಕರಪ್ಪ ಇದ್ದರು. ಇಷ್ಟೆಲ್ಲ ನಾವು ಖುಷಿಯಿಂದ ಆಚರಿಸಿದ್ವಿ. ಸ್ಟೇ ತಗೊಂಬಂದರು, ಏನೋ ಒಂದು ಕಾರಣ ಹೇಳಿ. ಭಾರತಿ ಮೇಡಮ್ ಅವತ್ತು ತಂದೆ ನನ್ನಲ್ಲಿ ಕಾಲಿಡೋದಿಲ್ಲ, ನೀವು ಅಭಿಮಾನಿಗಳು ಏನಾರ ಮಾಡ್ಕೊಳ್ಳಿ ಅಂತಾರೆ. ಅಭಿಮಾನಿಗಳು ಮನೆ ವರ್ಷಕ್ಕೆ ಹೋರಾಟ ಮಾಡ್ತೀವಿ, ಏನು ಮಾಡೋದು, ಮನೆ ಹತ್ರ ಹೋಗ್ತೀವಿ. ನನ್ನ ಒಂದು ಕರೆಯನ್ನು ಮಾತ್ರ ಎತ್ತರೋರು ಫ್ರೀಡಮ್ ಪಾರ್ಕಿಂದ. ಇದೇ ಡಾಕ್ಟರ್ ವಿಷ್ಣು ಸೇನಾ ಸಮಿತಿಯವರು ನಮ್ಮನ್ನು ಒಳಗೊಂಡಂತೆ ಫ್ರೀಡಮ್ ಪಾರ್ಕ್ನಲ್ಲಿ ಒಂದು 15 ದಿವಸಗಳ ಹೋರಾಟ ನಡೆಯುತ್ತೆ ಶ್ರೀಮತಿ ಭಾರತಿ ವಿಷ್ಣುವರ್ಧನ್ ಮನವೊಲಿಸೋಕ್ಕೆ.
ಅಂತಿಮವಾಗಿ ಹೋರಾಟ ಕೊನೆಗೊಳ್ಳೋ ದಿನ ಸಾಯಂಕಾಲ 5:30ಗೆ ಎಲ್ಲ ಅಭಿಮಾನಿಗಳು, ಹಿರಿಯ ಅಭಿಮಾನಿಗಳಿರ್ತಾರೆ, ಡಾಕ್ಟರ್ ವಿಷ್ಣು ಸೇನಾ ಸಮಿತಿ ಸದಸ್ಯಗಳಿರ್ತಾರೆ, ನಮ್ಮ ಸಂಘಟನೆಯ ಪದಾಧಿಕಾರಿಗಳು ಇರ್ತೀವಿ. ಭಾರತಿ ವಿಷ್ಣುವ್ರಿಗೆ ನಾವು ಫೋನ್ ಮಾಡ್ತೀವಿ, ಅವರು ತೆಗಿತಾರೆ. rajugowda ರೆ, ನೀವು ಯಾಕೆ ನನಗೆ ಕರೆ ಮಾಡ್ತೀರಾ? ನನ್ನ ನಿರ್ಧಾರ ನಾನು ತಿಳಿಸಿದ್ದೀನಿ. ನಾನು ಯಾವುದೇ ಕಾರಣಕ್ಕೂ ನನ್ನ abhimaanstudio ಮಾಲೀಕ ನಾನು ಕಾಲಿಡಲ್ಲ, ನಾನು ಮನೆಯಲ್ಲಿ ಇಲ್ಲ, ನಾನು ಮೈಸೂರಿನಲ್ಲಿದ್ದೀನಿ, ಯಾರೂ ಮನೆ ಹತ್ರ ಬರಬೇಡಿ ಅಂತ ಅವತ್ತು ಸಾಯಂಕಾಲ ಹೇಳ್ತಾರೆ. ಸರಿ, ಅವತ್ತು ನಾವು ಏನು ಹೋರಾಟದ್ದೆಲ್ಲ ತೆರವುಗೊಳಿಸಿ ನಾವು ಎಲ್ಲ ಹೊರಟು ಬಿಡ್ತೀವಿ. ಮಾರನೆಗೆ ಮಧ್ಯಾಹ್ನ ಎಲ್ಲ ಅಭಿಮಾನಿಗಳು ಮನೆ ಹತ್ರ ಹೋಗ್ತೀವಿ. ಶ್ರೀಮತಿ bharathivishnuvardhan ಇಲ್ಲೇ ಇದ್ದಾರೆ, ಮೈಸೂರಲ್ಲಿಲ್ಲ ಅಂತ ಒಂದು ಏನೋ ಮಾಹಿತಿ ಬರುತ್ತೆ. ಫುಲ್ ಪೊಲೀಸ್ ಸೆಕ್ಯೂರಿಟಿ ಇರುತ್ತೆ. ನಾನು ಮನೆ ಹತ್ರ ಹೋಗ್ತೀನಿ. ಪೊಲೀಸಲ್ಲಿ ACP ಅವರು ಕರೆ ಮಾಡ್ತಾರೆ. ಅವಾಗಲೂ ನಾನೇ ಮಾತಾಡ್ತೀನಿ ಅವ್ರ ಹತ್ರ. rajugowda, ನಿನಗೆ ಎಷ್ಟು ಸರಿ ಹೇಳಿದ್ದು, ನಾನಿಲ್ಲ, ಮನೆ ಹತ್ರಕ್ಕೆ ಯಾಕೆ ಹೋಗಿದ್ದೀರಾ? ನೀವೇನು ರೌಡಿಗಳ? ನೀವು ರೌಡಿಗಳ? ನೀವು ಅಭಿಮಾನಿಗಳ ರೌಡಿಗಳ ಅಂತ ಪ್ರಶ್ನೆ ಮಾಡ್ತಾರೆ. ಅವರ ಅಭಿಮಾನಿಗಳ ಗೋಳು, ಆಕ್ರಂದನ, ನೋವು ಅವ್ರ ಮನಸ್ಸು ಕರಗಲೇ ಇಲ್ಲ ಲಾಸ್ಟ್ ಕೊನೆವರೆಗೂ. ಅಲ್ಲಿಂದ ಅಭಿಮಾನಿಗಳು ದೂರ ಆಗ್ತಾರೆ, ಅವರಿಂದ ಸುಮ್ಮನಾಗ್ಬಿಡ್ತಾರೆ ಎಲ್ಲ. ಹೋರಾಟ ಕೊನೆಗೊಳ್ಳತ್ತೆ. ಅಂತಿಮವಾಗಿ ಮೈಸೂರಿನಲ್ಲಿ ಜಾಗ ಕೊಡ್ತಾರೆ. ಅಲ್ಲಿ ಗುದ್ಲಿ ಪೂಜೆ ಮಾಡಬೇಕಾದ್ರೆ ಅವತ್ತು ನೋಡಿ ವಿಘ್ನ ಹೆಂಗೆಂಗಿದೆ ವಿಘ್ನ ಅಂತ ಸನ್ಮಾನ್ಯ ಸಿದ್ದರಾಮಯ್ಯನವರು ಗುದ್ಲಿ ಪೂಜೆ ಮಾಡಬೇಕಾಯ್ತು. ಅಂದು ಶ್ರೀಮತಿ ತಮಿಳುನಾಡಿನ ಮುಖ್ಯಮಂತ್ರಿ ಜಯಲಲಿತಾ ಅವರು ತೀರ್ಕೊಳ್ತಾರೆ. ಮುಖ್ಯಮಂತ್ರಿಗಳು ಹೋಗಲ್ಲ, ಶ್ರೀಮತಿ bharathivishnuvardhan ಅವರ ಗುದ್ಲಿ ಪೂಜೆ ಮಾಡಿಕೊಂಡು ಪೂಜೆ ನೆರವೇರಿಸ್ತಾರೆ. ಅವರನ್ನು ನೆರವೇರಿಸಿ ಒಂದು 3 ತಿಂಗಳಿಗೆ ಅಲ್ಲಿ ಏನು ಉಳುಮೆ ಮಾಡ್ಕೊಂಡಿದ್ದ ರೈತರು ಹೈಕೋರ್ಟ್ಗೆ, ಅಲ್ಲೇ ಮೈಸೂರು ಕೋರ್ಟ್ಗೆ ಹೋಗ್ತಾರೆ, ಮೈಸೂರು ಕೋರ್ಟಿಂದ ಹೈಕೋರ್ಟ್ಗೆ ಹೋಗ್ತಾರೆ. ಅದು ಒಂದು ಮೂರನೇ ದುರಂತ, abhimaanstudio 1, abhimaanstudio ಮುಂದೆನೆ ಎಲ್ಲ ಘಟನೆಗಳು ಸಾಮಾನ್ಯ ಸಿದ್ದರಾಮಯ್ಯನವರ ಕಾಲದಲ್ಲಿ ನಡೀತವೆ. ಇವತ್ತು ಧ್ವಂಸ ಆಗಿರೋದು ಸಿದ್ದರಾಮಯ್ಯನ ಕಾಲದಲ್ಲೇ. ಇಂಥ ವಿಪರ್ಯಾಸ ಏನು? abhimaanstudio ಒಂದು ಜಾಗ, abhimaanstudio ಮುಂದಿನ ಜಾಗ ಕೊಡ್ತಾರೆ, ಅದು ಸ್ಟೇ ಬರುತ್ತೆ ಪರಿಸರವಾದಿಗಳಿಂದ. ಮೈಸೂರಿನ ಜಾಗ ಕೊಡ್ತಾರೆ, ಅದು ಸ್ಟೇನೆ. ಅದು ಒಂದು ಹಂತ. ಅಲ್ಲೂ ಮೈಸೂರಿನಲ್ಲಿ ಇಷ್ಟೆಲ್ಲ ಆದ್ಮೇಲೂ ಅದೊಂದು ನಡೀತಾ ಇರ್ತೈತೆ. ಇದೇನು 10 ಕುಂಟೆದ ಹಿಂಗಾಯ್ತು. ಅಲ್ಲೂ ಎರಡು, ಅದು ಹೈಕೋರ್ಟ್ಗೆ ಹೋಗುತ್ತೆ, ಇದು ಇಲ್ಲೂ ಸ್ಮಾರಕ ಆಗಲ್ಲ, ಇದು ಕೇಸ್ ನಡೀತಾ ಇರತ್ತೆ. ಈ ನಡುವೆ 10 ಕುಂಟೆ ಎಲ್ಲ ವ್ಯವಹಾರ ಎಲ್ಲ ಮುಗ್ದಿರತ್ತೆ, ಸರ್ವೆ ಆಗಿ ಇರುವೆ ಆಗಿ. ಸನ್ಮಾನ್ಯ ಶ್ರೀಮತಿ bharathivishnuvardhan 2018 ಫೆಬ್ರವರಿ ತಿಂಗಳಿನಲ್ಲಿ ಸನ್ಮಾನ್ಯ ವಿ ಶಂಕರ್ಗೆ ಕರೆ ಮಾಡ್ತಾರೆ. ನೋಡಿ, ನಿಮ್ಮ ಸರ್ಕಾರಗಳು ಅಭಿಮಾನ್ ಸ್ಟುಡಿಯೋದಲ್ಲೂ 6 ವರ್ಷ ಮಾಡಿಕೊಟ್ಟಿಲ್ಲ, ಮೈಸೂರಿನಲ್ಲೂ ಜಾಗ ಕೊಟ್ರಿ, ಅಲ್ಲೂ ಇನ್ನೂ ಸ್ಮಾರಕ ಗುದ್ಲಿ ಪೂಜೆ ಏನೂ ಆಗಿಲ್ಲ, ಏನೂ ಆಗಿಲ್ಲ. ಇದು ನೀವು ಹೆಂಗೆ ಮಾಡಿಕೊಡ್ತಾ ಇದ್ದೀರಿ? ಅಭಿಮಾನಿಗಳು ಬರ್ತಾರೆ, ನಾನು ಅವ್ರ ಬಗ್ಗೆ ಮಾತಾಡಲ್ಲ. ಹೆಂಗೆ ನೀವು 10 ಕುಂಟೆ ಅವ್ರು ಬರ್ಕೊಟ್ರು, ನೀವು ಸರ್ವೆ ಮಾಡ್ತೀರಿ, ಎಲ್ಲ ಮಾಡ್ತೀರಿ, ದಯವಿಟ್ಟು ಇದನ್ನ ಇಲ್ಲಿಗೆ ನಿಲ್ಲಿಸಿ. ನಾನು ಮಾಡಬೇಡಿ ಅಂತ ಹೇಳ್ತಾ ಇಲ್ಲ. ನನ್ನ ಯಜಮಾನರು ಸರ್ಕಾರದಿಂದ ಮಾಡುವ ಸ್ಮಾರಕ ಉದ್ಘಾಟನೆ ಆಗೋವರೆಗೂ ದಯವಿಟ್ಟು ಇದನ್ನು ಮಾಡಿಕೊಡಬೇಡಿ, ಇದು ಬೇರೆ ರೀತಿ ಸಮಸ್ಯೆ ಆಗತ್ತೆ ಅಂತ ಹೇಳ್ತಾರೆ. ಸನ್ಮಾನ್ಯ ವಿ ಶಂಕರ್ ಅವರು ನನಗೆ ಕರೆ ಮಾಡಿ ಕರ್ಸ್ಕೊಂತಾರೆ, ಏನೂ ಹೇಳಲ್ಲ, ನೀನು ಬಾಪ ಕಚೇರಿಗೆ 10:30ಗೆ ಬಾ ಅಂತಾರೆ. 10:30ಗೆ ಹೋಗ್ತೀನಿ. ನಿಮ್ಮಮ್ಮ ಫೋನ್ ಮಾಡಿದ್ರಪ್ಪ ಅಂತಾರೆ. ನನಗೊಂಥರ ಸಾಕಾಗತ್ತೆ. ಆಮೇಲೆ ಗೊತ್ತಾಗತ್ತೆ, ಅಮ್ಮ ಇದು ಅಪ್ಪಾಜಿ ವಿಷಯ ಅಂದರೆ ಶ್ರೀಮತಿ bharathivishnuvardhan ಅವರೇ, ನೋಡಪ್ಪ ಹಿಂಗೆ ಕರೆ ಮಾಡಿದರು, ನೀವು ಇಲ್ಲೂ ಸ್ಮಾರಕ ನಿರ್ಮಾಣ ಮಾಡೋಕ್ಕೆ ನೀವು ವಿಫಲರಾದ್ರಿ, ಮೈಸೂರು ಜಾಗ ಅಲ್ಲೂ ವಿಫಲವಾಗಿದೆ, ಇದನ್ನು ಇಲ್ಲಿಗೆ ನಿಲ್ಲಿಸಿ, ಸ್ಮಾರಕ ನಿರ್ಮಾಣ ಆದಮೇಲೆ ನೀವು ಮಾಡಿಕೊಡಿ ಅಭಿಮಾನಿಗಳಿಗೆ, ನನ್ನದೇನು ಅಭ್ಯಂತರ ಇಲ್ಲ ಅಂತ ಹೇಳ್ತಾರೆ. ಈಗ ನೋಡು rajugowda, 10 ಕುಂಟೆ ಅದು ಬರ್ಕೊಟ್ಟವ್ರೆ, ಗೌರ್ಮೆಂಟ್ ರೆಕಾರ್ಡ್ ಆಗಿದೆ, ನಾವು ಎಲ್ಲ ಬಂದು ಸರ್ವೆ ಮಾಡಿದ್ದೀವಿ, ಮಾತಾಡಿದ್ದೀವಿ. ಸರ್ವೆ ದಾಖಲೆಗಳನ್ನ ನಾನು ಬಿಡುಗಡೆ ಮಾಡಿಸ್ತೀನಿ, ಏನು ನಾವು ಸರ್ವೆ ಮಾಡಿದ್ದೀವಿ ಅದನ್ನು ನಾನು ಮಾಡಿಕೊಡ್ತೀನಿ. ಸದ್ಯ ಸ್ವಲ್ಪ ಇದು ಮೈಸೂರಿನಲ್ಲಿ ಸ್ಮಾರಕ ಆಗೋವರೆಗೂ ನೀನು ಸುಮ್ಮನಿರು, ಇದರ ಬಗ್ಗೆ ಎಲ್ಲಿ ಹೇಳಿಕೆ ಕೊಡಬೇಡ, ನಿನಗೆ ಸರ್ವೆ ಆಗಿರೋ ದಾಖಲೆಗಳನ್ನ ನಾನು ಕೆಳಹಂತ ಅಧಿಕಾರಿಗಳು ಹೇಳಿ ಹೇಳಿ ನಾನು ಬಿಡುಗಡೆ ಮಾಡಿಸ್ತೀನಿ ಅಂತ ಒಂದು ಆಶ್ವಾಸನೆ ಕೊಟ್ಟು, ಎಲ್ಲೂ ಪ್ರಚಾರ ಮಾಡ್ಕೊಳ್ಳೋಕೆ ಹೋಗಬೇಡ ಅಂತ ನನಗೆ ಒಂದು ಆತ್ಮಸ್ಥೈರ್ಯ ಕೊಟ್ಟು ನನ್ನನ್ನು ಕಳಿಸ್ತಾರೆ. ಅದಾದ ಮೇಲೆ ಅವರು ಟ್ರಾನ್ಸ್ಫರ್ ಆಗ್ತಾರೆ, ವಿ ಶಂಕರ್ರವರು. ಟ್ರಾನ್ಸ್ಫರ್ ಆದಮೇಲೆ ನಾನು ಇದಾದ್ರು ಶಿವಮೂರ್ತಿ ಮತ್ತು ವಿಜಯಕುಮಾರ್ ಅಂತವ್ರು ಬರ್ತಾರೆ ಇಬ್ಬರು. ಆವಾಗ ಹೇಳಿದ್ನಲ್ಲ ಕುಮಾರಸ್ವಾಮಿ ಅವರಿಗೆ ದೇವೇಗೌಡರು ಮನವಿ ಕೊಟ್ಟಿದ್ದೆ ಅಂತ. ಆ ಮನವಿಯ ಮೇರೆಗೆ 11/10/2018ರಂದು ನಮಗೆ ದಾಖಲೆಗಳು ಬಿಡುಗಡೆ ಆಗುತ್ತೆ. ಅದನ್ನು ನಾನು ಎಲ್ಲೂ ಪ್ರಚಾರ ಮಾಡೋಕ್ಕೆ ಹೋಗೋದಿಲ್ಲ, ನನ್ನ ಪಾಡಿಗೆ ನಾನು ಇಟ್ಕೊಂಡಿರ್ತೀನಿ, ಸ್ಮಾರಕ ಉದ್ಘಾಟನೆ ಆಗಲಿ ಅಂತ. ನನ್ನ ಉದ್ದೇಶ ಏನಿತ್ತು, ನನಗೆ punyabhoomiನೇ ಮುಖ್ಯ. ಈಗ ಅಲ್ಲಿ ಸ್ಮಾರಕ ಆದರೆ ತಾನೇ ನಾವು ಇಲ್ಲಿ ಕೆಲಸ ಮಾಡ್ಕೊಳ್ಳೋದು. ಏನು ಮಾಡ್ತೀನಿ, ಮೈಸೂರಿಗೆ ಹೋಗ್ತೀನಿ, ಅಭಿರಾಮ್ ಬಿ ಶಂಕರ್ ಜಿಲ್ಲಾಧಿಕಾರಿ ಭೇಟಿ ಮಾಡ್ತೀನಿ, ಅಲ್ಲಿ ಭಾಗದ ರೈತರನ್ನ ಭೇಟಿ ಮಾಡ್ತೀನಿ, ಅವ್ರದ್ದು ದಾಖಲೆಗಳು ತಗೋತೀನಿ. ಮೈಸೂರು ತಹಸೀಲ್ದಾರ್ ಶಿವಕುಮಾರ್ ಅಂತ ಇರ್ತಾರೆ, ಅವ್ರು ತಗೋ ದಾಖಲೆಗಳನ್ನ ಬಗ್ಗೆ ಕೇಳ್ತೀನಿ. ಕೇಳಿ ಅಲ್ಲಿ ಜಿಲ್ಲಾಡಳಿತ ದಾಖಲೆಗಳನ್ನ ನಮ್ಗೆ ತೋರಿಸಿದ್ರು. ಅದು ಗೋಮಾಳದ ಜಾಗ, ಸರ್ಕಾರಿ ಜಾಗ ಅಂತ ಅದು ದಾಖಲೆಗಳಲ್ಲಿತ್ತು. ರೈತರನ್ನ ಭೇಟಿ ಮಾಡ್ತೀನಿ. ಅವರು ಒಂದು 30-40 ವರ್ಷಗಳಿಂದ ಅಲ್ಲಿ ಉಳುಮೆ ಮಾಡ್ಕೊಂಬಂದಿರ್ತಾರೆ. ಅವರು ಏನೋ ಖಾತೆ ಕಂದಾಯ ಅದು ಇದು ಏನೋ ಕಟ್ಕೊಂಡಿರ್ತಾರೆ. ಆ ದಾಖಲೆಗಳನ್ನ ನೋಡ್ತೀನಿ. ಏನು ಮಾಡೋದು ಸಮಸ್ಯೆ ಇದು, ಇದಕ್ಕೆ ಪರಿಹಾರ ಏನಾರ ಮಾಡಬೇಕಲ್ಲ. ಅವರು ಏನೋ ಒಂದು ನಮ್ಗೆ ಇಷ್ಟು ದುಡ್ಡು ಕೊಟ್ಟರೆ ಬಿಡ್ತೀವಿ ಅಂತ ಏನೋ ಒಂದು ನಮ್ಮ ಹತ್ರ ಹೇಳ್ತಾರೆ. ನೋಡಿ, ಇಲ್ಲಿ ಬೆಂಗಳೂರಿನಲ್ಲೂ ಸ್ಮಾರಕ ನಮಗೆ ನಿರ್ಮಾಣ ಆಗಿಲ್ಲ, ನೀವು ಹಿಂಗೆ ತೊಂದರೆ ಕೊಡಬೇಡಿ, ರೈತರ ಹತ್ರ ರಿಕ್ವೆಸ್ಟ್ ಮಾಡ್ಕೋತೀವಿ. ಅವರು 6 ಜನ ಅಣ್ಣ ತಮ್ಮಂದಿರಂತೆ, ಒಂದು 30-30 ಲಕ್ಷ ಕೊಟ್ಟರೆ ನಾವು ಕೇಸ್ ವಾಪಸ್ ತಗೋತೀವಿ ಅಂತ ನನ್ನ ಹತ್ರ ಹೇಳ್ತಾರೆ. ಇದೇನಿದು ಸಮಸ್ಯೆ, ಯಾರು ದುಡ್ಡು ಕೊಡೋರು ಯಾರು ಅವ್ರಿಗೆ, ದುಡ್ಡು ಕೊಡೋರು ಯಾರು? ಸರ್ಕಾರ ಕೇಳಿದ್ರೆ ಗೌಡ್ರ ಸರ್ಕಾರಿ ಜಮೀನು ನಾವ್ಯಾಕೆ ದುಡ್ಡು ಕೊಡೋಣ ಅವ್ರಿಗೆ? ಈಗ ನಮ್ಮ ಹತ್ರ ನಾವಿಲ್ಲಿ ಅಭಿಮಾನಿಗಳು ದುಡ್ಡು ನಾವು ಅದನ್ನು ಮಾಡೋಕ್ಕಾಗೋದಿಲ್ಲ. ಇದನ್ನೆಲ್ಲ ಮನೆಗಂಡ ಶ್ರೀಮತಿ bharathivishnuvardhan ರವರು ಅದೇ ರೈತರ ಹತ್ರ ಒಂದು 20 ಲಕ್ಷ ಕೊಡೋಕ್ಕೆ ಹೋಗ್ತಾರೆ, ಅವರು ಒಪ್ಪಲ್ಲ. ಶ್ರೀಮತಿ ಭಾರತಿ ವಿಷ್ಣುವ್ರ ಸ್ವಂತ ದುಡ್ಡಿಂದ, ಸರ್ಕಾರ ದುಡ್ಡಲ್ಲ, ಸರ್ಕಾರ ಕೊಡೋಕ್ಕೆ ಬರಲ್ಲ, ನಾನು ಮಾನವೀಯತೆಯಿಂದ ಕೊಡ್ತಾಯಿದ್ದೀನಿ ನಿಮಗೆ, 20 ಲಕ್ಷ ಕೊಡೋಕ್ಕೆ ಹೋಗ್ತಾರೆ. ಅದನ್ನು ಅವ್ರಿಗೆ ಒಪ್ಪಲ್ಲ, ವಿತಂಡವಾದ ಮಾಡ್ತಾರೆ. ಒಂದು ಮುಂದೆ ಅಂತಿಮವಾಗಿ ಶ್ರೀಮತಿ ಭಾರತಿ ವಿಷ್ಣು ಅವರ ಕೊನೆಯ ಪ್ರಯತ್ನವನ್ನು ಅವರು ಬಿಟ್ಬಿಡ್ತಾರೆ 2018ರಲ್ಲಿ.